News 5ಗೆ ಸ್ವಾಗತ. ಸೋಮವಾರಪೇಟೆ ಪಟ್ಟಣದಲ್ಲಿದ್ದ ಮಹಿ ಟ್ರೇಡರ್ಸ್ ಮಾಲೀಕ ಗ್ರಾಹಕರಿಗೆ 1.5 ಕೋಟಿಯಷ್ಟು ಹಣವನ್ನು ವಂಚಿಸಿ ಪರಾರಿಯಾಗಿ 19 ದಿನ ಕಳೆದರೂ ಆರೋಪಿಗಳನ್ನು ಪೊಲೀಸರು ಬಂಧಿಸಿಲ್ಲ. ಮುಂದಿನ 5 ದಿನಗಳ ಒಳಗೆ ಬಂಧಿಸದಿದ್ದರೆ ಎಸ್ಪಿ ಕಚೇರಿ ಮುಂಭಾಗ ಧರಣಿ ಹಮ್ಮಿಕೊಳ್ಳಲಾಗುವುದು ಅಂತ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಹಣ ಕಳೆದುಕೊಂಡವರು ಎಚ್ಚರಿಸಿದರು. ತಮಿಳುನಾಡು ಮೂಲದ ಬಾಬು ಕೇಶವನ್ ಪಟ್ಟಣ ಪಂಚಾಯಿತಿ ವತಿಯಿಂದ ವ್ಯಾಪಾರೋದ್ಯಮ ಪರವಾನಗಿ ಪಡೆದು ಪೀಠೋಪಕರಣಗಳು ಸೇರಿದಂತೆ ಗೃಹೋಪಯೋಗಿ ವಸ್ತುಗಳ ಅತಿ ಕಡಿಮೆ ಬೆಲೆಗೆ ಮಾರಾಟ ಮಾಡ್ತಾ ಇದ್ರು. ಸಂಶಯಗೊಂಡ ಚೇರ್ಸ್ ಆಫ್ ಕಾಮರ್ಸ್ ಪದಾಧಿಕಾರಿಗಳು ಕಳೆದ ಡಿಸೆಂಬರ್ 28ರಂದು ಪಟ್ಟಣದ ಪೊಲೀಸ್ ಠಾಣೆಗೆ ಲಿಖಿತ ದೂರು ನೀಡಿದರು. ಪೊಲೀಸ್ ಅಧಿಕಾರಿಗಳು ಅಂದೇ ವ್ಯಕ್ತಿಯನ್ನ ವಿಚಾರಣೆಗೆ ಒಳಪಡಿಸಬಹುದಿತ್ತು. ಡಿಸೆಂಬರ್ 31ರಂದು ಬೆಳಗ್ಗೆ ಆರೋಪಿ ಬಾಬು ಕೇಶವನ್ ನಾಪತ್ತೆಯಾಗಿದ್ದಾನೆ ಅಂತ ಇನ್ನು ಶುಕ್ರವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಕರವೇ ಅಧ್ಯಕ್ಷ ಕೆಎನ್ ದೀಪಕ್ ಹೇಳಿದರು. ಆರೋಪಿ ಪರಾರಿಯಾದ ನಂತರ ಪೀಠೋಪಕರಣಗಳಿಗೆ ಮುಂಗಡ ಹಣ ಕೊಟ್ಟಿದ್ದ ನೊಂದವರು ಪೊಲೀಸ್ ಠಾಣೆಗೆ ಹೋಗಿ ದೂರು ನೀಡಿದ್ದಾರೆ. ಸುಮಾರು 350 ಮಂದಿ ಗ್ರಾಹಕರಿಂದ ಮುಂಗಡ ಹಣವನ್ನು ಆರೋಪಿ ಪಡೆದುಕೊಂಡಿದ್ದಾನೆ. ಅನೇಕರು ಆನ್ಲೈನ್ನಲ್ಲಿ ಹಣ ವರ್ಗಾವಣೆ ಮಾಡಿದ್ದಾರೆ. ಅನೇಕರು ಸೂಕ್ತ ದಾಖಲೆಗಳನ್ನು ನೀಡಿದ್ದಾರೆ. ವಂಚಕನ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಳ್ಳಬೇಕಿದ್ದ ಪೊಲೀಸರು ವಿಳಂಬ ಧೋರಣೆ ಅನುಸರಿಸುವುದು ದೂರುದಾರರಿಗೆ ನೋವು ತಂದಿದೆ. ಕೂಡಲೇ ಪೊಲೀಸ್ ವರಿಷ್ಠಾಧಿಕಾರಿಗಳು ವಿಶೇಷ ತಂಡವನ್ನು ರಚಿಸಿ ವಂಚಕನನ್ನು ಬಂಧಿಸಿ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದ್ರು. ಇನ್ನು 15 ದಿನಗಳ ಹಿಂದೆ ಕರವೇ ಪದಾಧಿಕಾರಿಗಳು ಮತ್ತು ಹಣ ಕಳೆದುಕೊಂಡವರು ಪೊಲೀಸ್ ಇನ್ಸ್ಪೆಕ್ಟರ್ ಅವರನ್ನು ಭೇಟಿ ಮಾಡಿ ಪ್ರಕರಣ ದಾಖಲಿಸಿಕೊಂಡು ಆರೋಪಿಯನ್ನು ಬಂಧಿಸುವಂತೆ ಮನವಿ ಮಾಡಿಕೊಂಡಾಗ ಅಧಿಕಾರಿ ಆಶಾದಾಯಕ ಭರವಸೆ ನೀಡಿದರು. ಇನ್ನು ಪೊಲೀಸ್ ಇಲಾಖೆ ಇರುವುದು ವಂಚಕರಿಗೆ ಶಿಕ್ಷೆ ಕೊಡಿಸಲು, ಹಣ ಕಳೆದುಕೊಂಡವರು ನಿಯಮದಂತೆ ಪೊಲೀಸರಿಗೆ ದೂರು ನೀಡಿದ್ದಾರೆ ಅಂತ ಹೇಳಿದ್ದಾರೆ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ News 5.
ರಾಜ್ಯ ತಮಿಳುನಾಡು ಕೊಯಮತ್ತೂರಿನ ಗ್ರಾಮದವರು ಅಂತೇಳಿ ನಮ್ಮ ಪೊಲೀಸ್ ವೃತ್ತ ನಿರೀಕ್ಷಕರು ಹೇಳಿದ್ದಾರೆ. ಇದರಲ್ಲಿ ಸುಮಾರು 300-350 ಜನ ಮೋಸವಾಗಿದ್ದಾರೆ ನೋಡ್ದಂಗೆ. ಅಂದಾಜು 3.5 ಕೋಟಿಗಿಂತ ಅಧಿಕ. ಜೊತೆಗೆ ಇದರಲ್ಲಿ ಸುಮಾರು ಒಂದು 200 ಜನ ಅಷ್ಟು ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡಿದ್ದಾರೆ. ಸುಮಾರು ಜನ ಆನ್ಲೈನ್ ಟ್ರಾನ್ಸಾಕ್ಷನ್ ಗೊತ್ತಿಲ್ಲದಿರೋರು ಪಾಪ ಬಡವರು, ಕೂಲಿ ಕಾರ್ಮಿಕರು ಹಸ್ತದಲ್ಲಿ ಹಣವನ್ನು ನೀಡಿದ್ದಾರೆ. ಹಾಗಾಗಿ ಈ ಮಾಧ್ಯಮದ ಮುಖಾಂತರ ಈ ನೊಂದವರ ಪರವಾಗಿ, ಕೂಲಿ ಕಾರ್ಮಿಕರ ಪರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಮಾಧ್ಯಮದ ಮುಖಾಂತರ ನಾವು ಮನವಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ನಮ್ಮ ಸಂಬಂಧಪಟ್ಟ ಶಾಸಕರಿರ್ಬೋದು, ಸ್ಥಳೀಯ ಪ್ರತಿನಿಧಿಗಳಿರ್ಬೋದು, ಜೊತೆಗೆ ಪೊಲೀಸ್ ಅಧಿಕಾರಿಗಳಿರ್ಬೋದು, ಈ ವಿಚಾರವನ್ನು ಗಂಭೀರವಾಗಿ ತಗೊಂಡು ಅವ್ರನ್ನ ಬಂಧಿಸಿ ಕರ್ಕೊಂಡು ಬಂದು ಈ ನೊಂದಿರ್ತಕ್ಕಂಥವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇಂಥವ್ರನ್ನ ಹೀಗೆ ಬಿಟ್ಟರೆ ಕೊಡದೇ ಇದ್ದರೆ ನಾವು ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿಗಳ ಮುಂದೆ ಧರಣಿಯನ್ನು ಮಾಡ್ತೀವಿ. ಯಾಕಂತ ಹೇಳಿದ್ರೆ ಇಲ್ಲಿ ಮೋಸ ಹೋಗಿರ್ತಕ್ಕಂಥದ್ದು ಎಲ್ಲರೂ ಬಡವರು, ಕೂಲಿ ಕಾರ್ಮಿಕರು. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ಮಾಡ್ತೀವಿ ಅಂತೇಳಿ ಅವರಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಮಾಡಿದ್ವಿ. ಮಾಡಿ ಇವತ್ತು SP ಕಚೇರಿಗೆ ಹೋಗಬೇಕು ಅಂತ ಮಾಡಿದ್ವಿ. ನಮ್ಮಲ್ಲಿಂದಲೇ ಮಾಹಿತಿ ಏನಾಯಿತು ಗೊತ್ತಿಲ್ಲ. ನಿನ್ನೆ ರಾತ್ರಿ ನಮಗೆ ಒಂದು ಮಾಹಿತಿ ಬಂತು.
FIR ಆಗಿದೆ ಅಂತೇಳಿ. ಆ FIRನ ಒಂದು ಕಾಪಿ ಕೂಡ ನಮಗೆ ಸಿಕ್ತು. ಬೆಳಿಗ್ಗೆ 11:45 FIR ಆಗಿರೋಂಥ ಒಂದು ಮಾಹಿತಿ. ಆದರೆ ನಮಗೇನು ನೋವು ಅಂತ ಹೇಳಿದ್ರೆ, ಘಟನೆ ಆಗಿ ಸುಮಾರು 18ರಿಂದ 20 ದಿನ ಆಗಲಿಕ್ಕಾಯಿತು. ಇದುವರೆಗೂ ಅವನ್ನ ಬಂಧಿಸುವ ಪ್ರಕ್ರಿಯೆ, ನ್ಯಾಯ ಕೊಡಿಸುವ ಪ್ರಕ್ರಿಯೆ, ಇಲ್ಲ ಇಂಥವ್ರನ್ನ ಒಂದು ಜೈಲುಗಟ್ಟುವಂಥ ಕೆಲಸ ಇದು ಯಾವುದು ಕೂಡ ಆಗಿಲ್ಲ. ಇಂಥವರು ಅಮಾಯಕ ಜನರನ್ನ ಮೋಸ ಮಾಡೋಕೆ ಉದ್ದೇಶದಿಂದನೇ ಸೋಮವಾರಪೇಟೆಗೆ ಬಂದಿರತಕ್ಕಂಥದ್ದು. ಅದು ವಿಶೇಷವಾಗಿ ಅಲ್ಲಿ ಈ ರೀತಿ ಮೋಸಗಳನ್ನ ಮಾಡಿಕೊಂಡೇ ಹೋಗ್ತಾರೆ. ಹಾಗಾಗಿ ಇಂಥವ್ರನ್ನ ಹೆಡೆಮುರಿ ಕಟ್ಟಬೇಕು ಅಂತೇಳಿ ರಕ್ಷಣಾ ವೇದಿಕೆಯ ಕಡೆಯಿಂದ ನಾವು ಒತ್ತಾಯ ಮಾಡ್ತಾ ಇದ್ದೇವೆ.
ಮೋಸ ಹೋಗ್ತಿರೋರು ನಮ್ಮಂಥ ಮಧ್ಯಮ ವರ್ಗದ ಜನಗಳು. ಯಾಕೆಂದರೆ ಆಸೆ ಇರ್ಬೋದು, ಈ ಆಸೆನ ಅವರು ಬಂಡವಾಳ ಮಾಡ್ಕೊತಾ ಇದ್ದಾರೆ. ನಮ್ಮ ದೌರ್ಬಲ್ಯ ಬಂಡವಾಳ ಮಾಡಿಕೊಂಡು ಅವರು ಇದೇ ಥರ ಎಲ್ಲರಿಗೂ ಮೋಸ ಮಾಡ್ತಾ ಇದ್ದಾರೆ. ನಾನು ನಮ್ಮ ರಕ್ಷಣಾ ವೇದಿಕೆ ಕಡೆಯಿಂದ ಕೇಳ್ಕೊಳ್ಳೋದೇನೆಂದರೆ, ಪೊಲೀಸ್ ಇಲಾಖೆಯವರು ಇದ್ರ ಬಗ್ಗೆ ನಿಷ್ಪಕ್ಷಪಾತವಾದ ತನಿಖೆಯನ್ನು ಮಾಡಿಸಿ ನೊಂದವ್ರಿಗೆ, ಹಣ ಕಳ್ಕೊಂಡವ್ರಿಗೆ ಅವ್ರಿಗೊಂದು ನ್ಯಾಯ ಕೊಡಿಸ್ಬೇಕು ಅಂತ ನಮ್ಮ ರಕ್ಷಣಾ ವೇದಿಕೆ ಕಡೆಯಿಂದ ನಾನು ಮನವಿ ಮಾಡ್ಕೊತಾ ಇದ್ದೀನಿ.
ಅದು ಕಳೆದು 15 ದಿನ ಕಳೆದರೂ ಕೂಡ ಯಾವುದೇ ರೀತಿಯ ಒಂದು ಪ್ರಯೋಜನ ಕೂಡ ಆಗಲಿಲ್ಲ. ನಿನ್ನೆ ಸಂಜೆ ಈ ವಿಚಾರವಾಗಿ ಸ್ಥಳೀಯ ಪೊಲೀಸ್ ಠಾಣೆಗೆ ಹೋಗಿ ಖುದ್ದು ನಾವು KTDO ಅಧ್ಯಕ್ಷರು, ನಮ್ಮ ರಮೇಶ್ ಅವರು, ಮಂಜುನಾಥ್ ಅವರು ಎಲ್ಲ ಹೋಗಿ ಕೇಳಿದಂಥ ಸಂದರ್ಭದಲ್ಲಿ ಯಾವುದೇ ಪ್ರಕರಣ ದಾಖಲಾಗಿಲ್ಲ ಅಂತ ಪೊಲೀಸ್ ಅವರೇ ಹೇಳಿದರು. ಆಮೇಲೆ ಅಲ್ಲಿಂದ ನಾವು ವಾಪಸ್ ಬಂದ್ವಿ. ಇವತ್ತು ನಿನ್ನೆ ಪ್ರಕರಣ ದಾಖಲಾಗಿಲ್ಲ ಅಂತ ನಾವು SP ಕಚೇರಿಗೆ ಇವತ್ತು ಹೋಗಿ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನ ಭೇಟಿಯಾಗಿ ನಮ್ಮ ಸಮಸ್ಯೆನ ಹೇಳ್ಕೊಳ್ಳೋಣ, ನಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಮಗೆ ಕೈ ಜೋಡಿಸಬೇಕು ಅಂತೇಳಿ ಕೇಳ್ಕೊಳ್ಳೋಣ ಅಂತ ಒಂದು ತೀರ್ಮಾನವನ್ನು ನಾವು ಮಾಡಿ ಯಾರ್ಯಾರು ಮೋಸವಾಗಿದ್ದಾರೆ ಅಂತ.